ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತೊಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಇದನ್ನು ನಾನು ಗೋಧಿ ಹಿಟ್ಟು ಮತ್ತು ಪನ್ನೀರನ್ನು ಬಳಸಿ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಅದ್ರೆ ಟೇಸ್ಟ್ ಮಾತ್ರ ಅದ್ಭುತ, ತುಂಬಾ ಚೆನ್ನಾಗಿರ್ತದ. ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ ಎರಡೂವರೆ ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡೀನಿ. ನೀವು ಇದನ್ನು ಅರ್ಧ ಮೈದಾ ಹಿಟ್ಟು ಅರ್ಧ ಗೋಧಿ ಹಿಟ್ಟಿನಿಂದಾದರೂ ಮಾಡ್ಬೋದು, ಅದರ ಪೂರ್ತಿಯಾಗಿ ಮೈದಾ ಹಿಟ್ಟಿನಿಂದಾದರೂ ಮಾಡ್ಬೋದು. ನಾನು ಹೆಲ್ದಿ ಇರ್ಲತ್ತ ಹೇಳಿ ಗೋಧಿ ಹಿಟ್ಟಿನಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಎರಡೂವರೆ ಬಟ್ಲಾಗಷ್ಟು ತೊಗೊಂಡಿದ್ದೀನಿ ರೀ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ. ಒಂದು ಸ್ಪೂನ್ ಆಗಷ್ಟು ಕಪ್ ಎಳ್ಳಿದ್ದು ಅಂತ ಹಾಕ್ತಾ ಇದ್ದೀನಿ. ನಿಮ್ಮ ಕಡೆ ಇದ್ದಿದ್ದಿಲ್ಲ ಅಂದರೆ ಬಿಳಿ ಎಳ್ಳನ್ನು ಹಾಕ್ರಿ, ಎರಡೂ ಇಲ್ಲಾಂದ್ರೆ ಅದನ್ನ ಸ್ಕಿಪ್ ಮಾಡಿರಿ, ನಡೀತದ್ರಿ. ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕ್ತಾ ಇದ್ದೀನಿ ರೀ. ನೋಡಿ, ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೀವು ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದ್ರೂ ಹಾಕ್ಬೋದು. ನಾನು ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕಿದ್ದೀನಿ ನೋಡಿ. ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ. ಈಗ ಇದೆಲ್ಲ ನೀಟಾಗಿ ಉಪ್ಪು ಅದೆಲ್ಲ ಮಿಕ್ಸ್ ಆಗ್ಯದ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಪನ್ನೀರನ್ನು ತೊಗೊಂಡಿನಿ. ನಾನು ಇದನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಮನೆಯಲ್ಲಿ ಇಲ್ಲಾಂದ್ರೆ ನೀವು ಹೊರಗಡೆಯಿಂದ ತಂದಿರುವ ಪನ್ನೀರನ್ನಾದರೂ ಹಾಕ್ಬೋದು ನೋಡಿ. ಇಷ್ಟನ್ನು ಹಾಕ್ರಿ, ಅಥವಾ ಒಂದು ಹಂಡ್ರೆಡ್ ಗ್ರಾಮ್ ತನಕ ಹಾಕಿರೂ ನಡೀತದೆ ನೋಡಿರಿ. ನೋಡಿ, ಇದನ್ನು ತುರಿದು ಬಿಟ್ಟನೆ ಹಾಕ್ರಿ. ಚಿಕ್ಕ ಚಿಕ್ಕ ಪೀಸ್ಗಳು ಉಳಿಬಾರ್ದು, ನೀಟಾಗಿ ತುರಿದು ಬಿಟ್ಟನೆ ಹಾಕ್ರಿ, ಅಥವಾ ಕೈಯಿಂದಾದ್ರೂ ಚೆನ್ನಾಗಿ ಪುಡಿ ಮಾಡಿ ಹಾಕ್ರಿ ಅದನ್ನು. ನೋಡಿ, ಫ್ರೆಶ್ ಆಗಿ ನಾನು ಹಾಲಿಂದನೇ ಮನೆಯಲ್ಲೇ ಪನ್ನೀರ್ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕ್ತಾ ಇದ್ದೀನಿ ನೋಡ್ರಿ. ಆದ್ರೆ ಇಷ್ಟು ಹಿಟ್ಟಿಗೆ ಇಷ್ಟು ಸಾಕಾಗ್ತದೆ ರೀ. ಇಲ್ಲ ನಮ್ಮ ಕಡೆ ಜಾಸ್ತಿ ಅದ, ಸ್ವಲ್ಪ ಜಾಸ್ತಿನೂ ಹಾಕ್ತೀವಿ ಅಂದ್ರೂ ಟೇಸ್ಟ್ ಚೆನ್ನಾಗಿ ಆಗ್ತದೆ ರೀ. ಈಗ ನೋಡಿ, ಪನ್ನೀರಲ್ಲಿನೂ ಏನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಅದರಲ್ಲಿನೂ ಮಾಯ್ಶ್ಚರ್ ಇರ್ತದಲ್ಲ ನೋಡಿ, ಜಾಸ್ತಿ ನೀರು ಹಿಡಿಸಲ್ಲ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಗಟ್ಟಿಯಾಗಿ ಹಿಟ್ಟನ್ನು ಕಲ್ಸ್ಕೋಬೇಕ್ರಿ. ಸಾರಿ, ಇಲ್ಲಿ ನಾನು ಒಂದು ಸ್ಪೂನ್ ಆಗಷ್ಟೇ ಚಿರೋಟಿ ರವೆಯನ್ನು ಹಾಕಿನ್ರಿ, ಆ ಕ್ಲಿಪ್ಪು ಮಿಸ್ ಆಗಿದ್ರಿ. ಒಂದು ಸ್ಪೂನ್ ಆಗಷ್ಟೇ ಚಿರೋಟಿ ರವೆ ಹಾಕ್ರಿ. ನಿಮ್ಮ ಕಡೆ ಉಪ್ಪಿಟ್ಟು ರವೆ ಇತ್ತಂದ್ರೆ ಅದನ್ನೇ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ, ನಡೀತದೆ. ನಾನು ಒಂದು ಸ್ಪೂನ್ ಆಗಷ್ಟೇ ರವೆಯನ್ನು ಹಾಕಿನಿ, ಆ ಕ್ಲಿಪ್ಪು ಮಿಸ್ ಆಗಿದ್ರಿ. ನೋಡಿ, ಈಗ ತುಂಬಾ ಗಟ್ಟಿಯಾಗಿ ಹಿಟ್ಟನ್ನು ಕಲಸಿ ತೊಗೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಡ್ತೀನಿ ರೀ ಸೈಡಿಗೆ. ಈಗ ಒಂದು ಮಸಾಲೆ ರೆಡಿ ಮಾಡ್ಕೋತೀನಿ. ಒಂದು ಸ್ಪೂನ್ ಆಗಷ್ಟೇ ಬ್ಲ್ಯಾಕ್ ಸಾಲ್ಟು, ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಆಗಷ್ಟೇ ಆಮ್ಚೂರ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಇಲ್ಲಿ ಮೈದಾ ಹಿಟ್ಟನ್ನಾದರೂ ಹಾಕ್ಬೋದು ಅಥವಾ ಕಾರ್ನ್ಫ್ಲವರನ್ನಾದರೂ ಹಾಕ್ಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಮತ್ತು ಇಲ್ಲಿ ಇನ್ನೊಂದು ಕ್ಲಿಪ್ ಮಿಸ್ ಆಗಿದ್ರಿ. ನಾನಿಲ್ಲಿ ಇದೇ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ನನ್ನ ಕಡೆ ಮನೆಯಲ್ಲಿರುವ ಮಾಡಿರುವ ದಾಬೇಲಿ ಮಸಾಲ ಐತ್ರಿ, ಅದನ್ನು ಹಾಕೀನಿ ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ. ನೋಡಿ, ಇಲ್ಲೊಂದು ಮೂರು ಸ್ಪೂನ್ ಸ ಆಗಷ್ಟ ಎಣ್ಣೆನ ಹಾಕಿಬಿಟ್ಟು ಇದನ್ನು ನೀಟಾಗಿ ಗಂಟಿರ್ಲಾರ್ದಂಗೆ ಕಲಸಿ ನೋಡಿ ಈ ರೀತಿ ರೆಡಿ ಮಾಡ್ಕೋಬೇಕು ನೋಡ್ರಿ. ಇಷ್ಟೇ ಇರ್ಬೇಕು, ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ನೋಡಿಬಿಟ್ಟು ಎಣ್ಣೆನ ಹಾಕೋರಿ. ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಿ ಮಿಕ್ಸ್ ಮಾಡ್ಕೋರಿ, ನಡೀತದ ನೋಡಿ. ಇದನ್ನು ಮಸಾಲೆ ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ. ಈ ರೀತಿನೂ ಮಾಡ್ಕೋಬೋದು, ಇಲ್ಲಾಂದ್ರೆ ನೀವು ಪ್ಲೇನ್ ಆದ್ರೂ ಮಾಡ್ಕೋಬೋದು. ಮಸಾಲೆ ಬಿಟ್ಟು ಬರೀ ಎಣ್ಣೆ ಹಿಟ್ಟನ್ನು ಹಾಕ್ಕೊಂಡ್ರೂ ನಡೀತದೆ ರೀ. ನೋಡಿ ಈಗ ಹಿಟ್ಟನ್ನು ಹತ್ತು ನಿಮಿಷ ಆಗಿತ್ತು, ಹಿಟ್ಟನ್ನು ನೆಂದಿರ್ತದೆ ರೀ. ನೋಡಿ ಈ ರೀತಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ನೋಡಿ ಸಮವಾಗಿ ಕಟ್ ಆಗ್ತದೆ, ಈ ರೀತಿ ಮಾಡ್ಕೊಂಡೀನಿ ರೀ. ಆದರೆ ಇದು ಏನಾಗ್ತದೆ ರೀ, ಉಳ್ಳಿ ಭಾಳ ಸಣ್ಣ ಸಣ್ಣ ಆಗ್ಯಾವ್ರಿ. ಅದಕ್ಕೆ ನಾನೇನು ಮಾಡ್ತೀನಿ, ಆರೇ ಆರು ಭಾಗಗಳಾಗಿ ಮಾಡ್ಕೋತೀನಿ ರೀ. ನೋಡಿ ತುಂಬಾ ಚಿಕ್ಕ ಚಿಕ್ಕ ಪೀ ಸಣ್ಣ ಸಣ್ಣ ಉಳ್ಳಿ ಆಗ್ತವೆ. ಅದಕ್ಕೆ ಬೇಡ ಅಂತ ಹೇಳಿ ನಾ ಆರೇ ಉಳ್ಳಿಗಳನ್ನ ಮಾಡ್ಕೊಳ್ಳೋಷ್ಟು ಇನ್ನೊಂದು ಅದ್ರದ್ದು ಏನದಲ್ಲ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಎರಡೆರಡು ಎರಡೆರಡು ಲಟ್ಸಕ್ಕಾಗ್ತದೆ ಅಂತ ಹೇಳಿ ನಾನು ಆರನ್ನು ಮಾಡ್ಕೊಂಡೀನಿ ನೋಡ್ರಿ. ಮೂರು ಸಲ ಲಟ್ಟಿಸ್ರೆ ಮುಗ್ದೋಗ್ತದೆ ಅಂತ ಹೇಳಿ. ನೋಡಿ ಈಗ ನಾನು ನಿಮ್ಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟನ್ನು ಹಚ್ಕೊಂಡು ತುಂಬ ತೆಳುವೂ ಅಲ್ಲ ತುಂಬ ದಪ್ಪನೂ ಅಲ್ಲ, ಆ ರೀತಿ ಲಟ್ಟಿಸ್ಬಿಟ್ಟು ತಗೋರಿ ನೀವು. ನೋಡಿ ತುಂಬಾ ಚೆನ್ನಾಗಿರ್ತದೆ ರೀ ಈ ಸ್ನ್ಯಾಕ್ಸ. ಒಂದ್ಸರಿ ಖಂಡಿತನೂ ಟ್ರೈ ಮಾಡಿರಿ. ಸಾಯಂಕಾಲ ಟೀ ಕಾಫಿ ಜೊತೆ ಅಥವಾ ಮಕ್ಳಿಗೆ ನೀವು ಏನಾದರೂ ಶಾರ್ಟ್ ಬ್ರೇಕಿಗೆ ಸ್ನ್ಯಾಕ್ಸ್ ಹಾಕ್ತೀರಂದ್ರೂ ಈ ರೀತಿ ಮನೆಯಲ್ಲೇ ಗೋಧಿ ಹಿಟ್ಟಿನಿಂದ ಹೆಲ್ದಿಯಾಗಿ ಮಾಡಿಕೊಡ್ರಿ. ನೋಡಿ ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸಿದ್ದೀನಿ. ಅದು ಇನ್ನೊಂದು ಉಳ್ಳಿ ಏನಿತ್ತಲ್ಲ ಅದನ್ನೂ ಲಟ್ಟಿಸ್ಕೊಂಡಿದ್ದೀನಿ ನೋಡಿರಿ. ನೋಡಿ ಈಗ ಆ ಮಸಾಲೆ ಏನು ಮಾಡ್ಬೇಕು ರೀ, ತೆಳುವಾಗಿ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಬೇಕು ನೋಡಿರಿ. ನೋಡಿ ನಾನು ಕೈಯಿಂದನೇ ಹಚ್ಚಿದ್ದೀನಿ, ಇಲ್ಲ ನೀವು ಬ್ರಷ್ ಯೂಸ್ ಮಾಡ್ತೀರಂದ್ರೆ ಬ್ರಷನ್ನಾದ್ರೂ ಯೂಸ್ ಮಾಡ್ಬೋದು, ನಡೀತದೆ. ಇಲ್ಲ ನಿಮ್ಮ ಕಡೆ ದಾಬೇಲಿ ಮಸಾಲ ಇಲ್ಲಂದ್ರೂ ಆ ಮಸಾಲಾನ ಸ್ಕಿಪ್ ಮಾಡಿರಿ. ಬರೇ ಏನು black salt, red chilli powder, dry mango powder ಅಷ್ಟನ್ನಾದರೂ ಹಾಕ್ಬೋದು, ನಡೀತದೆ. ನೋಡಿರಿ ಆದಷ್ಟು ಮಸಾಲೆಯನ್ನು ಜಾಸ್ತಿ ಹಚ್ಬೇಡ್ರಿ, ತೆಳುವಾಗಿನೇ ಹಚ್ಚಿರಿ. ಅದು ಇನ್ನೊಂದು ಏನು ಮಾಡ್ಕೊಂಡಿದ್ದಿಲ್ಲ ಆ ಚ ಆ ಚಪಾತಿ ಶೀಟನ್ನು ಇದ್ರ ಮೇಲೇನೂ ಇಟ್ಟು ಇನ್ನೊಂದು ಸ್ವಲ್ಪ ಲಟ್ಸ್ಕೊಂಡ್ಬಿಡ್ತೀನಿ ನೋಡಿರಿ. ಒಂದಕ್ಕೊಂದು ಅದು ನೀಟಾಗಿ ಮಸಾಲೆನೂ ಅಂಟು ಬಿಡ್ತದೆ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿನೇ ಲಟ್ಸ್ಕೊಂಡಿದ್ದೀನಿ. ಲಟ್ಟಿಸಿ ಇನ್ನೊಂದು ಸ್ವಲ್ಪ ಸೇಮ್ ಅದೇ ರೀತಿಯೇ ಮಸಾಲೆನ ತೆಳವಾಗಿ ಏನು ಮಾಡ್ಬೇಕ್ರಿ, ಇದ್ರ ಮೇಲೆ ಹಚ್ಕೋಬೇಕು ನೋಡ್ರಿ. ಇಲ್ಲ ಈ ರೀತಿ ಖಾರ ಬೇಡ, ನಮಗೆ ಬರೀ ಉಪ್ಪು ಅಷ್ಟೇ ಇರಲಿ ಅಂದ್ರೆ ನೀವು ಆ ಉಪ್ಪು, ಬ್ಲ್ಯಾಕ್ ಸಾಲ್ಟು, ಆಮೇಲೆ ಡ್ರೈ ಮ್ಯಾಂಗೋ ಪೌಡ್ರು, ಎಣ್ಣೆ ಮತ್ತು ಹಿಟ್ಟನ್ನು ಮಾತ್ರನೇ ಹಾಕೋಬೋದು, ನಡೀತದೆ ನೋಡ್ರಿ. ನೋಡಿ ಇದೇ ರೀತಿ ನಾನು ಯಾವ ರೀತಿ ನೋಡ್ರಿ ಫೋಲ್ಡ್ ಮಾಡತ್ತೀನಿಲ್ಲ, ನೀವು ಕರೆಕ್ಟಾಗಿ ನೋಡ್ಕೋರಿ. ಇದೇ ರೀತಿಯೇ ಮಾಡಿರಿ, ಪರ್ಫೆಕ್ಟಾಗಿಯೇ ಬರ್ತದೆ. ತುಂಬ ಚೆನ್ನಾಗಿ ಲೇಯರ್ಸ್ ಬಿಡ್ತಾವ್ರಿ ಎಣ್ಣೆಯಲ್ಲಿ ಕರೆದ್ಮೇಲೆ. ನೋಡಿರಿ ಈ ರೀತಿ ಎಲ್ಲನೂ ಎಲ್ಲ ಕಡೆನೇ ಏನು ಮಾಡ್ಬೇಕ್ರಿ, ಆ ಮಸಾಲೆನ ತೆಳುವಾಗಿನೇ ಏನು ಮಾಡ್ಬೇಕು, ಸ್ಪ್ರೆಡ್ ಮಾಡ್ಕೋಬೇಕು ನೋಡ್ರಿ. ನೋಡಿ ಇದೇ ರೀತಿಯೇ ಏನು ನೋಡ್ರಿ ಮಡಚಿಬಿಟ್ಟು ತಗೋರಿ, ತುಂಬ ಲೇಯರ್ ತುಂಬ ಚೆನ್ನಾಗಿ ಬರ್ತಾವ್ರಿ. ಈ ರೀತಿ ಮಾಡಿ ಸ್ವಲ್ಪ ಕೈಯಿಂದ ಬಡದು ಇನ್ನೊಂದು ಚೂರು ಲಟ್ಟಿಸ್ಬಿಟ್ಟು ತಗೋರಿ ನೀವು. ನೋಡಿ ನಾನು ಫಸ್ಟ್ ಎರಡನ್ನು ಲಟ್ಟಿಸ್ಬಿಟ್ಟು ತೊಗೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸಿದ್ದೀನಿ ನೋಡಿ. ಈ ರೀತಿ ಇನ್ನೊಂದು ಸ್ವಲ್ಪ ಲಟ್ಟಿಸ್ಬಿಟ್ಟು ನೋಡಿ ನೀವು ಇದನ್ನು ಕಟ್ ಮಾಡಿಬಿಟ್ಟು ತಗೋರಿ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟಿನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದ.
ನೋಡಿ, ಈ ರೀತಿ ಮಾಡೋದ್ರಿಂದ ಅದು ಲೇಯರ್ ಲೇಯರ್ ಆಗಿ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ನಿಮ್ಗೆ ವಿಡಿಯೋ ಮಾಡಿ ತೋರಿಸೋ ಮುಂದೆ ಏನು ಅನಿಸ್ತದ, ವಿಡಿಯೋ ದೊಡ್ಡದದ ಅಥವಾ ಸಾವಕಾಶಾಗಿ ನೀಟಾಗಿ ತೋರಿಸ್ಬೇಕಂತ ಹೇಳಿ ಅನ್ನಿಸ್ತದ್ರಿ. ಆದ್ರೆ ಮಾಡ್ರಿ ನೀವು, ತುಂಬಾ ಸಿಂಪಲ್ ಅದ್ರಿ, ಬೇಗನೆನೂ ಮಾಡ್ಕೋಬೋದು. ನೋಡಿ ನೋಡಿ ಇಲ್ಲೇನು ನೋಡ್ರಿ, ನಿಮ್ಗೆ ತೋರ್ಸಾತಿನ ಲೇಯರ್ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ನೋಡಿ, ಈಗ ಎಣ್ಣೆನೂ ಕೈಲಕ್ಕಿಟ್ಟಿನಿ, ಎಣ್ಣೆಯಲ್ಲಿ ಕರೆದ್ಬಿಟ್ಟು ತೊಗೊಂಡ್ರಿ. ಲೋ ಫ್ಲೇಮ್ದಲ್ಲಿ ಇಟ್ಟನೆ ಕರೀರಿ, ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ. ಲೋ ಫ್ಲೇಮ್ದಲ್ಲಿ ಇಟ್ಟರೆ ಒಳಗಡೆ ತಕನೂ ಚೆನ್ನಾಗಿ ಕರೆದು ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರ್ತಾವ್ರಿ. ಇಲ್ಲಾಂದ್ರೆ ಹೊರಗಡೆ ಅಷ್ಟೇ ಕರೆದು ಏನಾಗಿರ್ತದ್ರಿ, ಒಳಗಡೆ ಒಂದೊಂದ್ಸಲ ಹಸಿ ಉಳಿದಿರ್ತದೆ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತೊಗೊಳನ್ರಿ ಇದನ್ನು. ಮತ್ತು ಒಂದು ಚೂರೂ ಎಣ್ಣೆ ಇಡಲ್ರಿ, ತುಂಬಾ ಡ್ರೈ ಇರ್ತಾವೆ. ನೋಡಿ, ನಿಮ್ಮ ಕಡೆ ಕಪ್ಪು ಎಳ್ಳಿಲ್ಲ ಅಂದ್ರೆ ಬಿಳಿ ಎಳ್ಳನ್ನಾದ್ರೂ ಹಾಕ್ರಿ. ನೋಡಿ, ಇಲ್ಲಿ ಎರಡು ಕ್ಲಿಪ್ ಮಿಸ್ ಆಗ್ಯಾವ ಅಂತ ಹೇಳೀನಿ. ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ ಆಗಷ್ಟು ಚಿರೋಟಿ ರವೆಯನ್ನು ಹಾಕಿದ್ದೀನಿ, ಮತ್ತು ಒಂದು ಸ್ಪೂನ್ ಆಗಷ್ಟೇ ನಾನು ದಾಬೇಲಿ ಮಸಾಲನ್ನು ಹಾಕಿದ್ದೆ, ಟೇಸ್ಟ್ ಬರ್ತದೆ. ನೋಡಿ, ಒಂದು ಸಟ್ ಆಗಷ್ಟ ಕರೆದ್ಬಿಟ್ಟು ತೋರಿಸಿದ್ದೀನಿ. ಉಳ್ದಿದ್ದು ಎಲ್ಲನೂ ಮಾಡಿಬಿಟ್ಟು ಕರೆದು ತೊಗೋತೀನಿ. ನೋಡಿರಿ, ನಾನು ನಿಮಗೆ ಸಮೀಪದಿಂದನೂ ತೋರ್ಸಾತೀನಿ ಎಷ್ಟು ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಬಂದ ನೋಡ್ರಿ. ಅಥವಾ ನಿಮ್ಮ ಮಕ್ಕಳು ಶಾಲೆ ಕಾಲೇಜ್ಗೆಲ್ಲೋ ಹೊರಗೆ ಇರ್ತಾರ, ಕಲಿತಾರಂದ್ರೆ ಈ ರೀತಿ ಮಾಡಿಕೊಡ್ರಿ. ನೋಡಿ, ಗೋಧಿ ಹಿಟ್ಟು ಪನ್ನೀರ್ ಬಳಸಿ ತುಂಬಾ ಹೆಲ್ದಿ ಅದ. ಟೀ ಕಾಫಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ. ನೋಡಿ, ನಾನು ನಿಮಗೆ ಮುರಿದು ಬಿಟ್ಟು ತೋರಿಸಿದ್ದೀನಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ ಹೇಳಿ. ಆ ನೋಡ್ರಿ, ಕೈಗೂ ಮುರಿದು ಬಿಟ್ಟಂದ್ಮೇಲೆ ಕೈಗೆ ಒಂದು ಚೂರರ ಎಣ್ಣೆ ಹತ್ತಿದೆ, ತುಂಬಾ ಡ್ರೈ ಆಗಿ ಚೆನ್ನಾಗಿ ಬಂದಿರ್ತಾವ್ರಿ. ಈ ಗೋಧಿ ಹಿಟ್ಟು ಪನ್ನೀರನ್ನು ಬಳಸಿ ಮಾಡಿರುವಂಥ ಸ್ನ್ಯಾಕ್ಸ್ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗಿದ್ದು ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.